ನಾಡಿನ ಸಮಸ್ತ ಜನತೆಗೆ MENDU NEWS NETWORK ವತಿಯಿಂದ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ವೀಕ್ಷಕರೇ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ. ನಾನು ರಮ್ಯಕೃಷ್ಣ. ಎಲ್ಲರಿಗೂ ಆಯುಧ ಪೂಜಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬವು ನಮ್ಮ ಸಂಸ್ಕೃತಿಯ ಅತ್ಯಂತ ಪವಿತ್ರ ಆಚರಣೆ. ಜೀವನದಲ್ಲಿ ಶಕ್ತಿ, ಶ್ರಮ ಮತ್ತು ಸಾಧನೆಗಳ ಮಹತ್ವವನ್ನ ನೆನಪಿಸಿಕೊಳ್ಳುವಂತಹ ದಿನ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಆಯುಧ ಪೂಜೆಯನ್ನ ಯಾಕೆ ಆಚರಿಸ್ತೇವೆ, ಹೇಗೆ ಆಚರಿಸ್ತೇವೆ, ಇದರ ಮಹತ್ವವೇನು ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ.
ಪ್ರತಿ ವರ್ಷ ಆಶ್ವಯುಜ ಮಾಸದಲ್ಲಿ ಬರುವ ನವರಾತ್ರಿ ಹಬ್ಬವನ್ನು ಹಿಂದೂಗಳು ವೈಭವದಿಂದ ಆಚರಿಸುತ್ತಾರೆ. ಒಂಬತ್ತು ದಿನಗಳ ಕಾಲ ಆಚರಿಸುವ ಈ ಹಬ್ಬದಲ್ಲಿ ಪ್ರತಿದಿನವೂ ವಿಶೇಷ ಪೂಜೆಗಳನ್ನು ಕೈಗೊಳ್ಳಲಾಗುತ್ತೆ. ಅವುಗಳಲ್ಲಿ ನವರಾತ್ರಿಯ ಕೊನೆಯ ದಿನ ಆಚರಿಸುವ ಆಯುಧ ಪೂಜೆಗೆ ವಿಶೇಷ ಮಹತ್ವ ಇದೆ. ಇನ್ನು ಕೆಲವೆಡೆ ವಿಜಯದಶಮಿ ದಿನದಂದು ಆಯುಧ ಪೂಜೆಯನ್ನ ಮಾಡ್ತಾರೆ. ಈ ದಿನ ನಾವು ಕೆಲಸ ಮಾಡಲು ಬಳಸುವ ವಸ್ತುಗಳನ್ನು, ಆಯುಧಗಳನ್ನು ಮತ್ತು ರಕ್ಷೆ ಕವಚಗಳನ್ನು ಪೂಜಿಸುವ ಸಂಪ್ರದಾಯ ಇದೆ. ಈ ದಿನ ವಾಹನಗಳನ್ನು ಪೂಜಿಸಲಾಗುತ್ತೆ. ಈ ಆಯುಧ ಪೂಜೆಯು ಕರ್ಮ ಮತ್ತು ಧರ್ಮವನ್ನ ಪ್ರತಿನಿಧಿಸುತ್ತೆ. ಹಿಂದೂ ಧರ್ಮದಲ್ಲಿ ಆಯುಧ ಪೂಜೆಗೆ ವಿಶೇಷ ಮಹತ್ವ ಇದೆ. ಪುರಾಣಗಳ ಪ್ರಕಾರ ಈ ದಿನ ಆಯುಧಗಳನ್ನು ಪೂಜಿಸುವ ಸಂಪ್ರದಾಯವಿದ್ದು, ಹಿಂದಿನ ಕಾಲದಲ್ಲಿ ಕ್ಷತ್ರಿಯ ಜನರು ಯುದ್ಧಕ್ಕೆಂದು ಹೋಗುತ್ತಾ ಇದ್ರು. ಇವರು ದಶಮಿಯ ಒಂದು ದಿನ ಮೊದಲು ಆಯುಧ ಪೂಜೆಯನ್ನ ತಮ್ಮ ಯುದ್ಧ ಸಾಮಗ್ರಿಗಳನ್ನ ಇಟ್ಟು ಪೂಜೆ ಮಾಡ್ತಿದ್ರು. ಆಯುಧ ಪೂಜೆಯ ಮೂಲಕ ಆಯುಧಗಳನ್ನ ಪೂಜಿಸೋದ್ರಿಂದ ಯುದ್ಧದಲ್ಲಿ ವಿಜಯ ಆಗ್ಬೋದು ಎಂಬುದರ ನಂಬಿಕೆ ಇತ್ತು. ಈ ಪೂಜೆಯನ್ನು ಕೆಲಸ ಮತ್ತು ಜ್ಞಾನದ ಸಮನ್ವಯದ ಸಂಕೇತ ಅಂತ ಪರಿಗಣಿಸಲಾಗಿದೆ.
ಆಯುಧ ಪೂಜೆ ಹಬ್ಬವು ವಿಶೇಷವಾಗಿ ನವಮಿ ಅಥವಾ ದಶಮಿಯಂದು ನವರಾತ್ರಿಯ ಸಮಯದಲ್ಲಿ ಆಚರಿಸ್ತಾರೆ. ಈ ದಿನ ಮನೆಯಲ್ಲಿಯೂ, ಶಾಲೆಗಳಲ್ಲಿ, ವೃತ್ತಿಪರ ಕ್ಷೇತ್ರಗಳಲ್ಲಿ ಎಲ್ಲ ಕಡೆ ಬಳಸುವಂತಹ ಸಾಧನಗಳನ್ನು ಪೂಜಿಸಿ ಶ್ರದ್ಧೆ, ಶಕ್ತಿ ಮತ್ತು ಸಮೃದ್ಧಿಗಾಗಿ ದೇವರಿಗಾಗಿ ಅರ್ಪಿಸ್ತಾರೆ. ಆಯುಧ ಪೂಜೆ ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಯುದ್ಧದ ಸಮಯದಲ್ಲಿ ಬಳಸುವಂತಹ ಸಾಧನಗಳಿಗೆ ಪೂಜೆಯನ್ನ ಮಾಡಲಾಗ್ತಿತ್ತು. ಯೋಧರು ಮತ್ತು ಸಾಹಸಿಗಳು ತಮ್ಮ ಆಯುಧಗಳನ್ನ ಪೂಜಿಸಿ ದೇವರಿಂದ ಶಕ್ತಿ, ಧೈರ್ಯ ಮತ್ತು ಜಯವನ್ನ ಪಡೀತಿದ್ರು. ಇದು ಕೇವಲ ಯುದ್ಧದ ಸಾಧನಗಳಲ್ಲ, ವಿದ್ಯಾಭ್ಯಾಸ, ಕೆಲಸದ ಸಾಧನ, ಕೈಗಾರಿಕಾ ಉಪಕರಣಗಳಿಗೂ ಕೂಡ ಅನ್ವಯಿಸುತ್ತೆ. ಈ ಹಬ್ಬವು ಶ್ರಮ, ಸಾಧನೆ ಮತ್ತು ಶ್ರದ್ಧೆಗಳಿಗೆ ಮಹತ್ವವನ್ನ ಸಾರುತ್ತೆ.
ಆಯುಧ ಪೂಜೆಯ ದಿನ ಜನರು ತಮ್ಮ ಮನೆ, ಕೆಲಸದ ಸ್ಥಳ, ಕಾರ್ಖಾನೆ, ಅಂಗಡಿಗಳಲ್ಲಿ ಬಳಸುವ ಉಪಕರಣಗಳು ಹಾಗೂ ಸಲಕರಣೆಗಳನ್ನು ಸ್ವಚ್ಛಗೊಳಿಸ್ತಾರೆ, ಪೂಜೆಗೆ ಅಲಂಕರಿಸ್ತಾರೆ. ವ್ಯಾಪಾರ ವರ್ಗದವರು ತಮ್ಮ ವ್ಯಾಪಾರ ಸಲಕರಣೆಗಳಾದ ಕಂಪ್ಯೂಟರ್, ಪೆನ್, ಪುಸ್ತಕ ಇತ್ಯಾದಿಗಳಿಗೆ ಪೂಜೆಯನ್ನ ಮಾಡ್ತಾರೆ. ರೈತರು ತಮ್ಮ ಕೃಷಿ ಉಪಕರಣಗಳನ್ನು ಪೂಜಿಸ್ತಾರೆ. ಸೈನಿಕರು ತಮ್ಮ ಆಯುಧಗಳನ್ನು ಪೂಜಿಸ್ತಾರೆ. ಈ ದಿನ ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಲಾಗುತ್ತೆ.
ನಂತರ ಅಲ್ಲಿ ದೇವರು ಮತ್ತು ದೇವತೆಗಳ ವಿಗ್ರಹಗಳು ಅಥವಾ ಚಿತ್ರಗಳನ್ನ ಇಡಲಾಗತ್ತೆ. ನಂತರ ಪೂಜೆಯನ್ನ ನಡೆಸಲಾಗತ್ತೆ. ಅದರಲ್ಲಿ ಹೂವುಗಳು, ಧೂಪದ್ರವ್ಯಗಳು, ದೀಪ, ನೈವೇದ್ಯಗಳನ್ನ ಅರ್ಪಿಸಲಾಗುವುದು. ತೆಂಗಿನಕಾಯಿ, ಹೂವು, ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಅರ್ಪಿಸಿ ಆಯುಧಗಳು ಹಾಗೂ ವಾದ್ಯಗಳನ್ನ ಪೂಜಿಸ್ತಾರೆ. ಪೂಜೆಯ ಸಮಯದಲ್ಲಿ ವಾದ್ಯಗಳನ್ನ ಗೌರವಿಸಲಾಗುವುದು. ಪೂಜೆಯ ಕೊನೆಯಲ್ಲಿ ಪ್ರಸಾದವನ್ನ ವಿತರಿಸಲಾಗುತ್ತೆ. ಆಯುಧ ಪೂಜೆಗೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ದುರ್ಗಾದೇವಿಯು ತನ್ನ ರೌದ್ರ ರೂಪದಲ್ಲಿ ರಾಕ್ಷಸ ಮಹಿಷಾಸುರನನ್ನ ಸೋಲಿಸಿರುವ ದಿನವಾಗಿದೆ. ಎಲ್ಲ ದೇವತೆಗಳು ರಾಕ್ಷಸನನ್ನ ಸೋಲಿಸಲು ದುರ್ಗೆಗೆ ತಮ್ಮ ಆಯುಧಗಳು, ಪ್ರತಿಭೆ ಹಾಗೂ ಶಕ್ತಿಗಳನ್ನ ನೀಡಿದ್ರು. ಸಂಪೂರ್ಣ ಯುದ್ಧವು ಒಂಬತ್ತು ದಿನಗಳ ಕಾಲ ನಡೆಯಿತು. ನವಮಿಯ ಮುನ್ನಾ ದಿನವಂದು ದುರ್ಗಾದೇವಿಯು ಮಹಿಷಾಸುರನನ್ನ ಕೊಲ್ಲುವ ಮೂಲಕ ಯುದ್ಧವನ್ನ ಮುಕ್ತಾಯಗೊಳಿಸಿದ್ಲು. ಆ ದಿನವನ್ನ ಮಹಾನವಮಿ ಅಂತ ಆಚರಿಸಲಾಗುತ್ತೆ ಹಾಗೂ ಆಯುಧ ಪೂಜೆಯ ವಿಧಿವಿಧಾನವನ್ನ ಪೂರೈಸಲಾಗುತ್ತೆ. ದುರ್ಗಾದೇವಿಯು ಬಳಸಿದ ಎಲ್ಲ ಆಯುಧಗಳು ಹಾಗೂ ಉಪಕರಣಗಳು ತಮ್ಮ ಉದ್ದೇಶವನ್ನ ಸಾಧಿಸಿದೆ ಎನ್ನುವ ನಂಬಿಕೆ ಇದೆ. ಯುದ್ಧದ ನಂತರ ಆ ಆಯುಧಗಳನ್ನ ಗೌರವಿಸಲು ಎಲ್ಲ ಆಯುಧಗಳನ್ನ ಪೂಜಿಸಿ ಒಂದೆಡೆ ಇಟ್ಟು ಶುಚಿಗೊಳಿಸಿ ಅಲಂಕಾರ ಮಾಡಿದ ನಂತರ ಆಯಾ ದೇವರು ಮತ್ತು ದೇವತೆಗಳಿಗೆ ಹಿಂತಿರುಗಿಸಲಾಯಿತು.
ಆಯುಧ ಪೂಜೆ ಮೂಲಕ ನಾವು ನಮ್ಮ ಸಾಧನಗಳ ಮಹತ್ವವನ್ನು, ಕಷ್ಟದ ಸಮಯದಲ್ಲಿ ಅವುಗಳ ಶಕ್ತಿ ಮತ್ತು ಶ್ರಮದ ಫಲವನ್ನ ಅರಿತುಕೊಳ್ಬಹುದು. ಹಬ್ಬವು ಜೀವನದಲ್ಲಿ ಶ್ರದ್ಧೆ, ಶ್ರಮ ಮತ್ತು ಶಕ್ತಿ ಮೇಲೆ ಬೆಳಕು ಚೆಲ್ಲುತ್ತೆ. ಆಯುಧ ಪೂಜೆಯ ಮೂಲಕ ನಾವು ನಮ್ಮ ಸಾಧನಗಳ ಮಹತ್ವವನ್ನು ಕಷ್ಟದ ಸಮಯದಲ್ಲಿ ಅರಿತುಕೊಳ್ಳಬಹುದು. ನಮ್ಮ ಶ್ರಮದ ಫಲವನ್ನ ನೆನಪಿಸಿಕೊಳ್ತೇವೆ. ಹಬ್ಬವು ಜೀವನದಲ್ಲಿ ಶ್ರದ್ಧೆ, ಶ್ರಮ ಮತ್ತು ಶಕ್ತಿ ಮೇಲೆ ಬೆಳಕು ಚೆಲ್ಲುತ್ತೆ. ಆಯುಧ ಪೂಜೆ ಸಾಮಾನ್ಯವಾಗಿ ನವಮಿಯ ಒಂಬತ್ತನೇ ದಿನ ಅಥವಾ ಹತ್ತನೇ ದಿನಗಳಲ್ಲಿ ಆಚರಿಸಲಾಗುತ್ತೆ. ಆಯುಧ ಪೂಜೆಯಲ್ಲಿ ವಸ್ತುಗಳನ್ನ ಶುದ್ಧ ಸ್ಥಳದಲ್ಲಿ ಇಟ್ಟು ದೇವರನ್ನ ನೆನೆಸಿ ಪೂಜೆಯನ್ನ ಸಲ್ಲಿಸ್ತಾರೆ. ಇದು ಶಕ್ತಿ, ಸಾಧನೆ ಮತ್ತು ಕೃತಜ್ಞತೆಯ ಸಂಕೇತವಾಗಿದೆ.
ಪೌರಾಣಿಕ ಕಥೆ ಏನು? ಆಯುಧ ಪೂಜೆಯ ಹಿಂದೆ ಪೌರಾಣಿಕ ಕಥೆ ಕೂಡ ಇದೆ. ದ್ವಾಪರ ಯುಗದಲ್ಲಿ ಪಾಂಡವರು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ಮಾಡ್ತಾರೆ. ಅಜ್ಞಾತವಾಸವನ್ನು ಮತ್ಸ್ಯನಗರದ ವಿರಾಟರಾಯನ ಅರಮನೆಯಲ್ಲಿ ಕಳೆಯುತ್ತಾರೆ. ಅಜ್ಞಾತಕ್ಕೆ ತೆರಳುವ ಮುನ್ನ ತಮ್ಮಲ್ಲಿದ್ದ ಶಸ್ತ್ರ ಅಸ್ತ್ರಗಳನ್ನ ಬನ್ನಿ ವೃಕ್ಷದಲ್ಲಿ ಅಡಗಿಸಿ ಇಡ್ತಾರೆ. ವಿರಾಟನ ಆಸ್ಥಾನದಲ್ಲಿ ಆಗ ಧರ್ಮರಾಜ ಕಂಕಭಟ್ಟ, ಭೀಮ ಬಾಣಸಿಗನಾದ, ಅರ್ಜುನ ಬೃಹನ್ನಳೆಯಾಗಿ ನೃತ್ಯ ಶಿಕ್ಷಕಿಯಾಗಿ ವೇಷ ಧರಿಸಿದ್ರೆ ನಕುಲ ಸಹದೇವರು ಅನುಕ್ರಮವಾಗಿ ಅಶ್ವಪಾಲಕ ಗೋಪಾಲಕರಾದ್ರು. ದ್ರೌಪದಿ ಸೈರಂಧ್ರಿಯಾಗಿ ವಿರಾಟನ ಪತ್ನಿಯಾದ ಸುದೇಷ್ಣೆಯ ಆಪ್ತ ಸಖಿಯಾಗಿ ಕೆಲಸ ಮಾಡ್ತಿದ್ಲು. ಅಜ್ಞಾತವಾಸದ ಕೊನೆಯಲ್ಲಿ ವಿರಾಟರಾಯನ ಗೋವುಗಳನ್ನ ಕೌರವರು ಅಪಹರಿಸ್ತಾರೆ. ಈ ವೇಳೆ ವಿರಾಟರಾಜನ ಪುತ್ರ ಉತ್ತರ ಕುಮಾರ ಕುರುಸೇನೆಯನ್ನ ಸೋಲಿಸಿ ಗೋವುಗಳನ್ನ ತಾನು ತರ್ತೇನೆ ಅಂತ ಜಂಬ ಕೊಚ್ಚಿಕೊಳ್ತಾನೆ. ಈತನ ರಥಕ್ಕೆ ಸಾರಥಿಯಾಗಿ ಬೃಹನ್ನಳೆಯಾಗಿರುವ ಅರ್ಜುನ ತೆರಳ್ತಾನೆ. ಕೌರವರ ಬಾಣಗಳನ್ನ ನೋಡಿ ರಥ ಹಿಂತಿರುಗಿಸದಂತೆ ಉತ್ತರ ಕುಮಾರ ಬೃಹನ್ನಳೆಯ ಬಳಿ ಪರಿಪರಿಯಾಗಿ ಕೇಳ್ತಾನೆ. ಇದಕ್ಕೆ ಒಪ್ಪದ ಅರ್ಜುನ ಶಮಿ ವೃಕ್ಷದ ಬಳಿ ಬಂದು ಆಯುಧ ಇಳಿಸ್ತಾನೆ. ಅರ್ಜುನ ತನ್ನ ಗಾಂಡೀವವನ್ನ ಧರಿಸಿ ಯುದ್ಧ ಮಾಡಿ ಗೋವುಗಳನ್ನ ಕೌರವರ ಸೆರೆಯಿಂದ ಬಿಡಿಸ್ತಾನೆ. ಪಾಂಡವರು ಹನ್ನೆರಡು ವರ್ಷಗಳ ವನವಾಸ ಮುಗಿಸಿ ಒಂದು ವರ್ಷ ಅಜ್ಞಾತವಾಸ ಮುಗಿಸಿದ ದಿನವೇ ವಿಜಯದಶಮಿ. ನವರಾತ್ರಿ ಹಬ್ಬ ಮುಗಿಸಿ ದಶಮಿ ಎಂದು ಸಾಧಿಸಿದ ವಿಜಯದ ಕುರುಹಾಗಿ ಆಯುಧ ಪೂಜೆಯನ್ನ ಆಚರಿಸಲಾಗುತ್ತೆ. ಹಿಂದೆ ರಾಜರಿಗೆ ಆಯುಧಗಳ ಬಹಳ ಮುಖ್ಯವಾಗಿದ್ವು. ಈ ಕಾರಣಕ್ಕೆ ನಮ್ಮ ರಕ್ಷಿಸುವ ಕತ್ತಿ, ಖಡ್ಗ ಇಂತಹ ಆಯುಧಗಳಿಗೆ ಒಂದು ದಿನ ವಿರಾಮ ನೀಡಿ ಅವುಗಳಿಗೆ ಕೃತಜ್ಞತೆ ಅರ್ಪಿಸಲು ಆಯುಧ ಪೂಜೆ ದಿನದಂದು ವಿಶೇಷ ಪೂಜೆ ಮಾಡಲಾಗುತ್ತೆ. ಹಿಂದೂ ಸಂಸ್ಕೃತಿಯ ಪ್ರಕಾರ ಯಂತ್ರಗಳಿಗೂ ದೈವಿಕ ಶಕ್ತಿ ಇದೆ. ಇದರಿಂದಾಗಿ ಆಯುಧ ಪೂಜೆಯೆಂದು ವಾಹನಗಳಿಗೆ ಪೂಜೆ ಸಲ್ಲಿಸಿದ್ರೆ ಯಾವುದೇ ರೀತಿಯ ಸಮಸ್ಯೆ ಉಂಟಾಗುವುದಿಲ್ಲ ಎಂಬ ನಂಬಿಕೆ ಇದೆ.
ಭಾರತದ ವಿಭಿನ್ನ ಭಾಗಗಳಲ್ಲಿ ಆಯುಧ ಪೂಜೆ ವಿಭಿನ್ನ ರೀತಿಯಲ್ಲಿ ಆಚರಿಸ್ತಾರೆ. ಕರ್ನಾಟಕದಲ್ಲಿ ಶಾಲೆಗಳಲ್ಲಿ, ವಿದ್ಯಾಪೀಠಗಳಲ್ಲಿ, ಮನೆಗಳಲ್ಲಿ ಸಾಧನಗಳನ್ನು ಪೂಜೆಗೆ ಇಡಲಾಗುತ್ತೆ. ಪಶ್ಚಿಮದಲ್ಲಿ ವಿಶೇಷವಾಗಿ ಕೈಗಾರಿಕಾ ವೃತ್ತಿಪರರು ತಮ್ಮ ಯಂತ್ರಗಳನ್ನು ಪೂಜಿಸ್ತಾರೆ. ಉತ್ತರ ಭಾರತದಲ್ಲಿ ಕೆಲ ಸ್ಥಳಗಳಲ್ಲಿ ಆಯುಧ ಪೂಜೆಯೊಂದಿಗೆ ನವರಾತ್ರಿ ಕೊನೆಗೊಳ್ಳುತ್ತೆ. ಪ್ರತಿಯೊಂದು ಪ್ರದೇಶದಲ್ಲೂ ಕೂಡ ಹಬ್ಬದ ಆಚರಣೆಗಳು ವಿಭಿನ್ನವಾಗಿದ್ರೂ ಎಲ್ಲ ಸ್ಥಳಗಳಲ್ಲಿ ಶ್ರದ್ಧೆ, ಶಕ್ತಿ ಮತ್ತು ಸಮೃದ್ಧಿಯ ಸಂದೇಶವನ್ನ ಸಾರಲಾಗುತ್ತೆ. ಆಯುಧ ಪೂಜೆ ಹಬ್ಬದಲ್ಲಿ ಮೊದಲಿಗೆ ಮನೆಯಲ್ಲಿನ ಸಾಧನಗಳನ್ನ ಶುದ್ಧ ಮಾಡ್ತಾರೆ, ಪೂಜೆ ನಡೆಸ್ತಾರೆ. ಪೂಜೆಯ ನಂತರ ಸಾಧನಗಳನ್ನ ತಮ್ಮ ಸ್ಥಾನಕ್ಕೆ ವಾಪಸ್ಸಿಡುವ ಮುನ್ನ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಲಾಗುತ್ತೆ. ಇದು ಸಾಧನಗಳ ಶಕ್ತಿ, ಕಾರ್ಯಕ್ಷಮತೆ ಮತ್ತು ಸುರಕ್ಷತೆಯನ್ನ ಹೆಚ್ಚಿಸುತ್ತೆ ಅಂತ ನಂಬಲಾಗುತ್ತೆ. ಮೂರು ದಿನಗಳ ಈ ಕಾರ್ಯವು ಜೀವನದಲ್ಲಿ ಶ್ರದ್ಧೆ, ಶಕ್ತಿ ಮತ್ತು ಶ್ರಮದ ಫಲವನ್ನ ನೆನಪಿಸುತ್ತೆ. ನಿಮ್ಮ ಸಾಧನ ಮತ್ತು ಶ್ರಮದ ಮೇಲೆ ಪ್ರಾರ್ಥಿಸಿ ಈ ಹಬ್ಬವನ್ನು ಸಂತೋಷದಿಂದ ಆಚರಿಸಿರಿ. ಶಕ್ತಿ, ಸಮೃದ್ಧಿ, ಶ್ರದ್ಧೆ ಮತ್ತು ಸಾಧನೆಯ ಸಂಕೇತ ಇವೆಲ್ಲವೂ ಆಯುಧ ಪೂಜೆಯ ಸಂದೇಶ. ಈ ಹಬ್ಬದ ಮೂಲಕ ನಿಮ್ಮ ಜೀವನ ಶ್ರೇಷ್ಠವಾಗಲಿ ಮತ್ತು ಸದೃಢವಾಗಲಿ. ಇದಾಗಿತ್ತು ಆಯುಧ ಪೂಜೆಯ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ಮೆಂಡು ನ್ಯೂಸ್ ನೆಟ್ವರ್ಕ್ನ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
MENDU NEWS NETWORK, ಸತ್ಯದ ಕನ್ನಡಿ.